CP Yogeshwar ಪುತ್ರಿಯಿಂದ ಲಕ್ಷಾಂತರ ಬಾಡಿಗೆ ಬಾಕಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಬರ್ತಿರೋ ಸುದ್ದಿ ಏನಪ್ಪಾ ಅಂದ್ರೆ, ಕಡೆಗೂ 15 ಲಕ್ಷ ಬಾಡಿಗೆಯನ್ನ ಪಾವತಿ ಮಾಡಿದ್ದಾರೆ Nisha Yogeshwar. ಮದ್ದೂರಿನ TAPCMSಗೆ 15 ಲಕ್ಷ ಬಾಡಿಗೆ ಬಾಕಿ ಇತ್ತು, ಅದು ಸಂದಾಯ ಆಗಿದೆ. News18 ವರದಿ ಬಳಿಕ ಎಚ್ಚೆತ್ತುಕೊಂಡ್ರು ನಿಶಾ ಅವರು, ಬಾಡಿಗೆ ಸಂದಾಯ ಮಾಡಿದ್ದಾರೆ. ಮೊದಲ ಕಂತಿನಲ್ಲಿ 15 ಲಕ್ಷ ಡಿಡಿ ಮೂಲಕ ಹಣ ಸಂದಾಯ ಆಯಿತು. Breaking news. Nisha ಮಾಲೀಕತ್ವದ ಡೆಕ್ಕನ್ ಫೀಲ್ಡ್ ಆಗ್ರೋ ಕಂಪನಿಯಿಂದ ಬಾಡಿಗೆ ಪಾವತಿಯಾಗಿದೆ. ಉಳಿದ ಬಾಕಿಯನ್ನ 2 ಕಂತುಗಳಲ್ಲಿ ಪಾವತಿಸುವ ಭರವಸೆ ಕೊಟ್ಟಿದ್ದಾರೆ. 2018ರಿಂದಲೂ ಗೋದಾಮಿನ ಬಾಡಿಗೆ ಬಾಕಿ ಉಳಿಸಿಕೊಂಡಿದ್ರು ನಿಶಾ ಅವರು. ನಿಶಾ ವಿರುದ್ಧ ಕಾನೂನು ಹೋರಾಟಕ್ಕೆ ಆಡಳಿತ ಮಂಡಳಿಯವರು ನಿರ್ಧಾರ ಮಾಡಿದ್ರು. ಬಾಡಿಗೆ ಜೊತೆ ನೆಲ ಬಾಡಿಗೆ 1,09,740 ರೂಪಾಯಿ ಪಾವತಿ, 2,67,499 ಕಂದಾಯ ಕೂಡ ಪಾವತಿ ಮಾಡಿದ್ದಾರೆ Nisha Yogeshwar. 2018ರಿಂದ ಒಟ್ಟು 42 ಲಕ್ಷ ಗೋದಾಮಿನ ಬಾಡಿಗೆ ಉಳಿಸಿಕೊಂಡಿದ್ರು Nisha Yogeshwar. ನೀವು ನೋಡ್ತಿರುವಂತಹ ಡಾಕ್ಯುಮೆಂಟ್ ಇದೀಗ News18 Kannada ಇಂಪ್ಯಾಕ್ಟ್. ಬಾಡಿಗೆ ಕಟ್ಟಿರುವ ಡಾಕ್ಯುಮೆಂಟ್ ಇದು. ಡೆಕ್ಕನ್ ಫೀಲ್ಡ್ ಆಗ್ರೋ ಕಂಪನಿಯಿಂದ ಬಾಡಿಗೆ ಪೇ ಆಗಿದೆ. ಬಲಭಾಗದಲ್ಲಿ ನಿಶಾ ಅವರ ಭಾವಚಿತ್ರ ಅದು, ಎಡಭಾಗದಲ್ಲಿ ಅಲ್ಲಿಗೆ ಗೋದಾಮ್ ಅದು. ಸೊ ಹಾಗಾಗಿ 2018ರಿಂದ 19, 20, 21 ಅವ್ರ ಬಾಡಿಗೆ ಕಟ್ಟಬೇಕಾಗಿತ್ತು. ನೆಲ ಬಾಡಿಗೆ, ಆ ಬಾಡಿಗೆ, ಎಲ್ಲ ಬಾಡಿಗೆಗಳಿದ್ದು. ಸೊ ಹಾಗಾಗಿ ಫೈನಲಿ ಇದೀಗ ಬಿಗ್ ಇಂಪ್ಯಾಕ್ಟ್ News18 Kannada ವರದಿಯಿಂದ 15 ಲಕ್ಷ ರೂಪಾಯಿ ಬಾಡಿಗೆಯನ್ನು ಪಾವತಿ ಮಾಡಿದ್ದಾರೆ. ಇನ್ನೆರಡು ಕಂತುಗಳಲ್ಲಿ ಮತ್ತಷ್ಟು ಬಾಕಿಯನ್ನು ಪಾವತಿ ಮಾಡೋದಾಗಿ ಭರವಸೆ ಕೊಟ್ಟಿದ್ದಾರೆ Nisha Yogeshwar. ಬಾಡಿಗೆ ಜೊತೆ ನೆಲಬಾಡಿಗೆ ಅದು 1 ಲಕ್ಷ ಚಿಲ್ಲರೆ, ಜೊತೆಗೆ 2 ಲಕ್ಷ ಚಿಲ್ಲರೆ ಕಂದಾಯ ಕೂಡ ಇದೆ. Because ಅದು ಕಂಪಲ್ಸರಿ, ಅವೆಲ್ಲ ಇರಲೇಬೇಕಲ್ಲ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಈಗ ಕಟ್ಟಿದ್ದಾರಂತೆ. ಒಟ್ಟು 42 ಲಕ್ಷ ಹಂಗೆ ನೋಡೋಕೆ ಹೋದರೆ, ಆದರೆ 15 ಲಕ್ಷ ಈಗ ಕೊಟ್ಟರು. ಇನ್ನೆರಡು ಇನ್ಸ್ಟಾಲ್ಮೆಂಟಲ್ಲಿ ಮಿಕ್ಕಿದ್ದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. News18 Kannada ವರದಿ ಪ್ರಸಾರ ಮಾಡಿದ್ವಿ. ಇಮಿಡಿಯೇಟ್ ಆಗಿ DD demand draft pay ಆಗಿದೆ. TAPCMSನ ಅಧ್ಯಕ್ಷರಾದ ಶ್ರೀ ಮಹಾದೇವ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್
ಹರೀಶ್ ನಾಗರಾಜಣ್ಣವರೇ ನಮಸ್ಕಾರ.
ನಮಸ್ಕಾರ ಸರ್, ದುಡ್ಡು ಬಂತಾ ಸರ್?
ಚೆನ್ನಾಗಿದ್ದೀರಾ ಸ್ವಾಮಿ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಸರ್?
ಹಾ, ನಾವು ಚೆನ್ನಾಗಿದ್ದೀವಿ ಸ್ವಾಮಿ.
ದುಡ್ಡು ಬಂತಾ ಸರ್?
ಸರ್, ಒಂದು ನಮಗೆ ಬರಬೇಕಾದ ಬಾಕಿನಲ್ಲಿ ಒಂದು ಇಲ್ಲಿ ತನಕ ಏನು ನೆಲ ನೆಲಬಾಡಿಗೆ ಬರಬೇಕಾಗಿತ್ತು, ಪೂರ್ಣ ಕಟ್ಟಿದ್ದಾರೆ.
ಹಾಂ, ಎಷ್ಟಿತ್ತು ಸರ್? ಅಲ್ಲ, ಟೋಟಲ್ ಎಷ್ಟು ಬರಬೇಕಾಗಿತ್ತು ಸರ್?
ಟೋಟಲ್ 42,47,297 ರೂಪಾಯಿ.
ಹಾಂ, ಈಗ ಎಷ್ಟು ಕಟ್ಟಿರೋದು?
ಈಗ ಸರ್ ನೆಲ ಬಾಡಿಗೆ ಸಂಪೂರ್ಣವಾಗಿ 1,09,000 9,740 ಕಂಪ್ಲೀಟ್ ಇಲ್ಲಿ ತನಕ ಕ್ಲಿಯರ್ ಮಾಡಿದ್ದಾರೆ.
ಆಯಿತು, ಹಾಂ,
ಮತ್ತೆ ಟ್ಯಾಕ್ಸ್ ಕಟ್ಟಬೇಕಾಗಿರೋದು 2,67,499 ರೂಪಾಯಿ ಕ್ಲಿಯರ್ ಮಾಡಿದ್ದಾರೆ, ಕಟ್ಟಿದ್ದಾರೆ.
ಕಟ್ಟಲೇಬೇಕು. ಹಾಂ
42,47,000 ರೂಪಾಯಿನಲ್ಲಿ ಬಾಡಿಗೆ ಬಾಬ್ತು 15 ಲಕ್ಷ ರೂಪಾಯಿ DD ಕೊಟ್ಟಿದ್ದಾರೆ.
ಹಾಂ ಹಾಂ, ಓಕೆ.
ಇನ್ನು ಉಳಿಕೆ 27,47,292 ರೂಗಳನ್ನ 31/3/2022ರೊಳಗಡೆ ಎರಡು ಸಮಕಂತುಗಳಲ್ಲಿ ಕಟ್ತೀವಿ ಅಂತ ಒಂದು ನಮ್ಗೆ ಕಾಲಾವಕಾಶ ಕೊಡಿ ಅಂತ 5ನೇ ತಾರೀಕು ಬರ್ಕೊಟ್ಟಿದ್ದಾರೆ.
ಹ್ಞೂ, ಏನು ಮುಚ್ಚಳಿಕೆ ಬರ್ಕೊಟ್ಟಿದ್ದಾರಾ? ಓಕೆ ಓಕೆ. ಅಂತೂ ನ್ಯೂಸ್ ಪ್ರಸಾರ ಮಾಡಿದ್ದಕ್ಕೆ ಇಂಪ್ಯಾಕ್ಟ್ ಆಯಿತು, ದುಡ್ಡು ಬಂತು.
ಆ ರೀತಿ ಏನಿಲ್ಲ ನಾಗರಾಜಣ್ಣವ್ರೆ, ನಾವು ಕಾರಣ
ಅಲ್ಲ, ನಾನು ಹೇಳ್ತೀನಿ ಅಲ್ಲ, ಒಂದು ನಿಮಿಷ ಮಾದೇವರೇ. ಈಗ ಇದುವರೆಗೆ ಯಾಕೆ ಮಧ್ಯ ಮಧ್ಯೆ ಕೇಳಿದಾಗೆಲ್ಲ ಏನಂತಿದ್ರು ಅವರು?
ಹೇಳಿ ಇಲ್ಲ, ಅವರು ಏನು ಅಂತ ಇರ್ಲಿಲ್ಲ.
ಹಾಂ,
ಒಂದು ತಾಂತ್ರಿಕ ಕಾರಣಗಳಿಂದ ಆ ಬಾಡಿಗೆನ ಅವರು ಕಟ್ಟಲಿಕ್ಕೆ ಒಂದು ಮುಖ್ಯವಾದ ಕಾರಣ ಇತ್ತು.
ಓ ಹಂಗೆ.
ಏನಂದ್ರೆ ಅವರು ಬಾಡಿಗೆಗೆ ಪಡೆದಂತ ಗೋಡನ್ನ ನವೀಕರಣ ಮಾಡೋ ಟೈಮ್ನಲ್ಲಿ ಕೆಲವು ಸದಸ್ಯರು ಅವತ್ತಿನ ಇದರಲ್ಲಿ ಅವರಿಗೆ ನಿಲುಗಡೆ ಮಾಡಿದ್ರು.
ಹಾಂ ಹಾಂ
ಆ ಬಾಡಿಗೆ ಕಟ್ಟಬೇಕಾದ್ರೂ ಕೂಡ ಅವತ್ತಿನಿಂದ ನಿಂತಿತ್ತು.
ಹಾಂ.
ಈಗ ಅದ್ರ ಬಗ್ಗೆ ಈಗ ಆಡಳಿತ ಮಂಡಳಿ ಹೊಸದಾಗಿ ನಾವು ಆಯ್ಕೆ ಆದ ಹಿಂದಿನ ಬೋರ್ಡಲ್ಲೂ ಕೂಡ ನಾನು ಡೈರೆಕ್ಟರ್ ಆಗಿದ್ದೆ, ಮತ್ತೆ ಅಧ್ಯಕ್ಷನಾಗಿದ್ದೆ, ಈಗಲೂ ಅಧ್ಯಕ್ಷನಾಗಿದ್ದೀನಿ.
ಅಲ್ಲ, ಇದುವರೆಗೆ ಈ ಥರ ಕಟ್ಟಿಲ್ಲ ಅಂತ ನೋಟಿಸ್ ಕೊಟ್ಟಿರ್ತೀರಲ್ವಾ ನೀವು?
ಕೊಟ್ಟಿದ್ದೀವಿ.
ಹಾಂ, ಮತ್ತೆ ಅವಾಗ ಏನು ಉತ್ತರ ಬರ್ತಿತ್ತು ಅಂತ ಕೇಳಿದೆ.
ಆದ್ರೆ ಅವಾಗ ಏನಂದ್ರೆ ಕೊರೋನಾ ಈ ಟೈಮಲ್ಲಿ ಮಧ್ಯ ಇದಾದಾಗ ಕೊರೋನಾ ಬಂತು 2 ವರ್ಷದ ಅವಧಿನಲ್ಲೂ ಕೂಡ.
ಹಾಂ ಹಾಂ ಹ್ಞೂ,
ಈಗ ಕೊನೆಗೆ ಒಂದು 3 ತಿಂಗಳಿಂದ ನಾವು ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಒಂದು ಲಾಯರನ್ನ ವಹಿಸ್ಕೊಂಡು ನೇಮಿಸ್ಕೊಳ್ಳೋಕು ಎಲ್ಲ ತೀರ್ಮಾನ ಕೈಗೊಂಡಿದ್ದು ಆಡಳಿತ ಮಂಡಳಿಯವರು.
ಅದನ್ನೇ ಆಗ್ಲೇ ಕೇಳಿದ್ದು ನಾನು. ಕೇಳಿದ್ದಕ್ಕೆ ನೀವು ವಾಪಸ್ ಬಂದ್ರಿ ಅಂದ್ರೆ ಇದನ್ನ ಕಾನೂನಾತ್ಮಕವಾಗಿ ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ನೀವು ಮನಸ್ಸು ಮಾಡಿದ್ರಿ, ನ್ಯೂಸ್ ಪ್ರಸಾರ ಆಯ್ತು, ಆಗ ಒಂದಷ್ಟು ಎಫೆಕ್ಟ್ ಆಗಿದೆ ಕಾನೂನಾತ್ಮಕವಾಗಿ ಹೋಗ್ತೀವಿ ಅನ್ನೋದ್ರಿಂದ ಅಂತ ಕೇಳಿದೆ ನಾನೀಗ, ಅಲ್ವಾ?
<laughs> ಹಂಗೇನಿಲ್ಲ ಸ್ವಾಮಿ, ಕಾನೂನು
ಕರೆಕ್ಟ್ ತಾನೆ? ಅಲ್ಲ, ಕರೆಕ್ಟ್ ತಾನೆ? ಅಲ್ಲ, ಲೀಗಲ್ ಆಗಿ ನೋಟಿಸ್ ಹೋಗುತ್ತೆ, ಲೀಗಲ್ ಆಗಿ ಆಕ್ಷನ್ ತಗೋತೀವಿ ಅಂದಮೇಲೆ ಆಟೋಮೆಟಿಕ್ ಆಗಿ ಪೇ ಆಯ್ತು ತಾನೆ?
ಈ ನಾಗರಾಜಣ್ಣವ್ರೆ, ಈಗ ಏನಪ್ಪಾ ಅಂದ್ರೆ ಆಡಳಿತ ಮಂಡಳಿಯು ಕಾನೂನಾದ ಚೌಕಟ್ಟಿನಲ್ಲೇ ಹೋಗ್ಬೇಕಲ್ವಾ?
ಹಾಂ, ಅಲ್ಲ, ಅದಕ್ಕೆ ಹೇಳಿದ್ದು, ಇದುವರೆಗೆ ಅದು ಮಾಡಿರ್ಲಿಲ್ಲ, ಹಂಗಾಗಿ ಅದು ಟೈಮ್ ಬೈಯಿಂಗ್ ಟೈಮ್ ಅಂತ ಮುಂದಕ್ಕೆ ಹೋಗ್ತಾ ಇತ್ತು.
ಹೌದು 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 ಹೌದು,
ನೀವು ಯಾವಾಗ ಈ ಥರದ ಆಕ್ಷನ್ಗಳಿಗೆ ಹೋದ್ರೆ ಆಟೋಮೆಟಿಕ್ ಪೇ ಆಯಿತು ಒಂದೇ, ಕರೆಕ್ಟ್ ಅಲ್ವಾ?
ಆಗಿದೆ. ಹೌದು ಸರ್,
ಮತ್ತೆ <laughs> ಎನಿವೆ, thank you.
thank you.
ಬಹುಶಃ ನೆಕ್ಸ್ಟ್ ಅವ್ರು ಮುಚ್ಚಳಿಕೆ ಬರ್ಕೊಟ್ರೆ ಹಾಗೆ ಅದನ್ನು ಪೇ ಮಾಡ್ತಾರೆ ಅನ್ಸುತ್ತೆ. ಮಾದೇವರೇ, ನ್ಯೂಸ್ 18 ಜೊತೆ ಮಾತಾಡೋದಕ್ಕೆ ವಂದನೆಗಳು.